ದ್ಯಾವ್ರೆ ಮಾಡುವಾಗ ಫಸ್ಟ್ 1-2-3 ಡೇಸ್ ಆಫ್ ಶೂಟಲ್ಲೇ ಸೆಟ್ಗೆ ಹೋಗ್ತೀನಿ. ಹಿಂದೆ ಒಂದು ಮಾತು ಕೇಳಿಸುತ್ತೆ, ಈ ಜೋಕರ್ನ ಇಟ್ಕೊಂಡು ಹೆಂಗೆ ಪಿಕ್ಚರ್ ಮಾಡ್ತೀಯ ಗುರು ಅಂತ. ಸಿನಿಮಾ ಪ್ಯಾಷನ್ ಸರ್ ಬೇಸಿಕಲಿ, ಅಂದರೆ ಒಂದೇನೋ ಒಂದು ಹುಚ್ಚಿತ್ತು ಸಿನಿಮಾದಲ್ಲಿ. ಬಟ್ ಏನು ನಿರ್ಮಾಪಕ ಆಗಬೇಕೋ ಇಲ್ಲ ಆ್ಯಕ್ಟರ್ ಆಗಬೇಕೋ ಇಲ್ಲ ಡೈರೆಕ್ಟರ್, ಅದ್ರದ್ದು ಬಗ್ಗೆ ಏನು ವಿಷನ್ ಇರಲಿಲ್ಲ. ಬಟ್ ಎಂಟರ್ ಆಗಿದ್ದೆ ಆಸ್ ಎ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್. ಅಲ್ಲಿಂದ ಹಿಡಿದು ಇವತ್ತು ಭೀಮಾ krishna sarthak ಅನ್ನೋ ಹೆಸರು ತೊಗೊಂಡಿದ್ದೀನಿ.
ಹ್ಮ್ ಹ್ಮ್
ಸೊ 1 ಕೋಟಿಯಿಂದ 25 ಕೋಟಿವರೆಗೂ journey in terms of investment to the industry. Study ಮಾಡಲ್ಲ, ತಿಳ್ಕೊಳ್ಳಲ್ಲ, ನಾನು ಹಣ ಹೂಡ್ತಿದ್ದೀನಿ ಅನ್ನೋದೊಂದು ಮೈಂಡಲ್ಲಿ ಇಟ್ಕೊಂಬಂದ್ರೆ ಆಗಲ್ಲ. ಇಲ್ಲಿ ನಾವು ಒಬ್ಬ ಸಾಮಾನ್ಯ ನಮ್ಮ ಕೆಲಸಗಾರರು, ನಾವೇನು ಒಕ್ಕೂಟ ಅಂತೀವಿ ಕೆಲಸ, ಅದೇ ರೀತಿಲಿ ಒಬ್ಬ ನಿರ್ಮಾಪಕ ಇಳಿದು ತನ್ನ ರಕ್ತ ಬೆವರು ಎಲ್ಲವನ್ನು ಸುರಿಸಿ ಮಾಡಿದ್ರೆ ಮಾತ್ರನೇ ಇವತ್ತು ಭೀಮಾ ಏನು ರಿಸಲ್ಟ್ ಸಿಕ್ಕಿದೆ, ಈ ರಿಸಲ್ಟ್ ಸಿಗಕ್ಕೆ ಸಾಧ್ಯ. ನೀವು 2 ಕೋಟಿ ಹಾಕಿ 5 ಕೋಟಿ ಬರಲ್ವಾ, ವರ್ಸ್ಟ್ ಬೇಡ ಸರ್ 4 ಕೋಟಿ ಬರಲ್ವಾ, ಹೌದಲ್ವಾ, ಯಾಕೆ ಮಾಡಬಾರ್ದು? ಈ ಥರ ಥಾಟಲ್ಲಿ ಪಾಪ ಪ್ರಾಪರ್ಟಿಗಳನ್ನ ಮಾರಿ ಅಥವಾ ಕೈಯಲ್ಲಿ ಮನೇಲಿ ಎತ್ತಿಟ್ಟಿದ್ದ ದುಡ್ಡು ಇಲ್ಲ FD ದುಡ್ಡು ಈ ಥರ ತೆಗೆದು ಸಿನಿಮಾಗೆ ಬಂದವರು ಜಾಸ್ತಿ ಆಗ್ಬಿಟ್ಟಿದ್ದಾರೆ. 100-150 ಜನ ಹೊಸ ಪ್ರೊಡ್ಯೂಸರ್ಸ್ ಬರ್ತೀಯಾರು ವರ್ಷಕ್ಕೆ. ಆದರೆ 100-150 ಜನದಲ್ಲಿ not even 1% ಲಾಭಕ್ಕೆ ಬಂದಿರೋರಿಲ್ಲ. ತಿಳುವಳಿಕೆ 100% ಬೇಕು. ತಿಳುವಳಿಕೆ ಇಲ್ವಾ ಖಂಡಿತ ಬಂದು ದುಡ್ಡು ಕಳ್ಕೊಬೇಡಿ, 100% ದುಡ್ಡು ಲಾಸ್ ಆಗೇ ಆಗುತ್ತೆ,
ನಿರ್ಮಾಪಕ ಅನ್ನುವ ದುಡ್ಡಿದೆ ಅನ್ನೋ ಕಾರಣಕ್ಕಾಗಿ ಪೋಸ್ ಕೊಡ್ತಾ ಬಂದವ್ರ ಕತೆ ಇದು.
100% ಸರ್. ಹೌದು, ನಿಜ, ಹೌದು
ಅಂದರೆ ಒಳಗಿನ ಮರ್ಮ ಗೊತ್ತಿಲ್ಲ, ಒಳಗೆ ಅನುಭವ ಪಡ್ಕೋಬೇಕು ಅಂತಿಲ್ಲ, ಅದಕ್ಕೊಂದು ಟ್ರೈನಿಂಗ್ ಅಗತ್ಯ ಇದೆ ಅಂತಿಲ್ಲ.
ಹೌದು, ಏನೂ ಇಲ್ಲ.
ದುಡ್ಡಿದೆ ಮಾಡೋಣ ಶೋಕಿ.
ಮನೆ ಮುಂದೆ ಟೊಮೆಟೊ ತಗೊಳ್ಳೋವಾಗ ತಿರುಗಿಸಿ ಮುರುಗಿಸಿ ಮಾಡಿ 100 ರೂಪಾಯಿ 1 kg ಅಂದ್ರೂ ತಿರುಗಿಸಿ ಮುರುಗಿಸಿ ತಗೋತೀವಿ 100 ರೂಪಾಯಿ ವಸ್ತುನ. ಅದೇ ಸಿನಿಮಾಗೆ ನಾವು ಕೋಟಿ ಕೋಟಿ ಹಾಕೋವಾಗ ಇದು ಯಾವುದು ಇಲ್ದಲೆ ಒಂದು ಬ್ಲೈಂಡಾಗಿ ಎಂಟರ್ ಆಗಿ ಸಿನಿಮಾ ಮಾಡೋಷ್ಟೊತ್ತಿಗೆ ನೆಕ್ಸ್ಟ್ ಪ್ರೋಸೆಸ್ ಗೊತ್ತಿರಲ್ಲ. ರಿಲೀಸ್ ಟೈಮಲ್ಲಿ ಮೇಯ್ನ್ ಒಬ್ಬ ಪ್ರೊಡ್ಯೂಸರ್ಗೆ ಗೊತ್ತಾಗಬೇಕಾಗಿರೋದೇ ಈ ಡಿಸ್ಟ್ರಿಬ್ಯೂಷನ್, ಈ ರಿಲೀಸ್ ಅನ್ನೋದು ಇದೆಯಲ್ಲ, ಇದು ತುಂಬಾ ದೊಡ್ಡ ಇದು. ಸಿನಿಮಾ ಮಾಡೋದು ಬಹಳ ಸುಲಭ ಆಗೋಗಿತ್ತು, ಆದರೆ ರಿಲೀಸ್ ಅನ್ನೋದು ತುಂಬಾನೇ ಕಷ್ಟ ಇತ್ತು ಅವತ್ತಿನ ದಿನಕ್ಕೆ. ಬಟ್ ಇವತ್ತು ಸಿನಿಮಾ ಮಾಡೋದು ಕಷ್ಟ ಇದೆ, ರಿಲೀಸ್ ಮಾಡೋದು ಇನ್ನೂ ದೊಡ್ಡ ಕಷ್ಟ ಇದೆ. ಹೀಗಾಗಿ ಥಿಯೇಟ್ರಲ್ಲಿ ಬಂದಿರೋ ಸಿನಿಮಾ ಏನಕ್ಕೆ ಹಿಟ್ ಆಯ್ತು ಅಥವಾ ಯಾವ ಸಿನಿಮಾ ಏನಕ್ಕೆ ಫ್ಲಾಪ್ ಆಯ್ತು, ಈ ಜರ್ನಿ ನಂದೇ ಆದಂಥ ಒಂದು ಥಿಯರಿ ಮಾಡಿಕೊಂಡು ಆಮೇಲೆ ಕತೆಗಳು ಕೇಳ್ತಿದ್ದೆ ತುಂಬ, ಸಿನಿಮಾ ಮಾಡಬೇಕು ಅಂತಾನೆ. ಬಟ್ ಯಾವುದು ಸ್ಟ್ರೈಕ್ ಆಗ್ತಾ ಇರಲಿಲ್ಲ. ಸೋಲು ಗೆಲುವು ಅನ್ನೋದು I think ಇದು ನಾವು ಇಲ್ಲಿ ಕರಿಯರ್ ಎಷ್ಟು ವರ್ಷ ಬೆಳೆಸ್ಕೊಂಡು ಹೋಗ್ತೀವಿ ಅಲ್ಲಿವರೆಗೂ ಇರೋವಂಥದ್ದೇ ಅದು. ಸೋತ್ರೆ ಕುಗ್ಗಲ್ಲ, ಗೆದ್ದಾಗ ಅಗೇನ್ ಹಿಗ್ಗಲ್ಲ ಅನ್ನೋದು ನನ್ನ ಪಾಲಿಸಿ.
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಭೀಮಾ ಸಿನಿಮಾ ಡ್ರಗ್ ಮಾಫಿಯಾ ವಿರುದ್ಧ ಯಾವ ರೀತಿಯ ಸಮರವನ್ನು ಸಾರಿದೆ, ಸಿನಿಮಾದ ಆಚೆ ಕೂಡ ನಾಯಕ ನಟನಾಗಿ ವಿಜಯ್ ಸಾಮಾಜಿಕವಾದಂಥ ಮತ್ತು ಮುಂದಿನ ತಲೆಮಾರಿಗೆ ಅದು ಹರಿದು ಹೋಗಿ ಆ ತಲೆಮಾರು ಸಂಪೂರ್ಣವಾಗಿ ನಾಶ ಆಗಬಾರದು ಈ ಗಾಂಜಾ ಮತ್ತು ಡ್ರಗ್ ವ್ಯಸನದಿಂದ ಅನ್ನುವ ಕಾರಣಕ್ಕಾಗಿ ಜೀವದ ಹಂಗನ್ನು ತೊರೆದು ಸ್ಟಾರ್ಗಿರಿಯ ಎಲ್ಲ ಮಿತಿಗಳನ್ನು ಮೀರಿ ಅವರು ಆ ಡ್ರಗ್ ಮಾಫಿಯಾದ ಅಡ್ಡದ ಮೇಲೆ ದಾಳಿಯನ್ನು ಮಾಡ್ತಾ ಇದ್ದಾರೆ. ಅದೆಲ್ಲವನ್ನ ವಿವರಗಳನ್ನು ಅವರ ಸಂದರ್ಶನದ ಮೂಲಕ ನಿಮ್ಮ ಎದುರು ಇಟ್ಟಿದ್ದೇವೆ. ಈಗ ಈ ಭೀಮಾ ಸಿನಿಮಾದ ನಿರ್ಮಾಪಕರಾದಂಥ krishna sarthak, ಈ ಸಿನಿಮಾಕ್ಕೆ ಎರಡು ನಿರ್ಮಾಪಕರು, ಅದರಲ್ಲಿ ಒಬ್ಬರು krishna sarthak. ಕೃಷ್ಣ ಸಾರ್ಥಕನ್ನು ನಾನು ಸಂದರ್ಶನ ಮಾಡಿದ್ದು ಯಾಕೆ ಅಂತಂದರೆ, ಇನ್ನೂ ಸಣ್ಣ ವಯಸ್ಸಿನ ಹುಡುಗ, ಆಗಲೇ ದ್ಯಾವರೇ ದಯವಿಟ್ಟು ಗಮನಿಸಿ, ದಯವಿಟ್ಟು ಗಮನಿಸಿ, ಖಂಡಿತವಾಗಿಯೂ ದಯವಿಟ್ಟು ಗಮನಿಸಿ ನೀವು. ಯಾಕೆಂತಂದರೆ ಇದರಲ್ಲಿ ಘಟಾನುಘಟಿ ಕಲಾವಿದರಿದ್ದಾರೆ, ಮತ್ತು ಒಂದು ಕಲಾತ್ಮಕ ಮತ್ತು ಕಮರ್ಷಿಯಲ್, ಅದು ಈ ಬ್ರಿಡ್ಜ್ ಸಿನಿಮಾ ಥರ ಬಹಳ ಒಳ್ಳೆಯ ಹೆಸರನ್ನು ಪಡೆದಿದೆ, ಮತ್ತು ಆ ಸಿನಿಮಾಕ್ಕೆ ಅದರದೇ ಆದಂಥ ಒಂದು ಮೌಲ್ಯ ದಕ್ಕಿದೆ. ಹಾಗೆ ಬೈರಾಗಿ ನಮ್ಮ ಶಿವಣ್ಣನ ನಾಯಕತ್ವದಲ್ಲಿ ಬಂದ ಸಿನಿಮಾ, ಈಗ ಭೀಮಾ. ಈ krishna sarthak ಹತ್ರ ಮಾತಾಡಿದಾಗ ನನಗೆ ಎರಡು ಬಹಳ ಮುಖ್ಯವಾದಂಥ ವಿಷಯಗಳು ಅರಿವಿಗೆ ಬಂದು. ನಿರ್ಮಾಪಕರು ಯಾಕೆ ಸೋಲ್ತಾರೆ? ಚಿತ್ರ ನಿರ್ಮಾಣ ಮಾಡುವಾಗ ನಿರ್ಮಾಪಕನಿಗೆ ಇರಬೇಕಾದಂಥ ಕನಿಷ್ಠ ಮಟ್ಟದ ಅರ್ಹತೆ ಏನು? ನಿರ್ಮಾಪಕ ಯಾವ ದಾರಿಯಲ್ಲಿ ಅವನು ಎಚ್ಚರದಿಂದ ನಡೆದರೆ ಮನೆ ಮಠ ಮಾರ್ಕೊಂಡು ಬೀದಿಗೆ ಬರುವಂಥ ಒಂದು ದೌರ್ಭಾಗ್ಯದಿಂದ ಖಂಡಿತವಾಗಿಯೂ ಬಚಾವಾಗಬಹುದು ಹೇಗೆ? krishna sarthak ನನಗೆ ಅವರ ಈ 5 ಸಿನಿಮಾಗಳ ಅನುಭವದಿಂದ ತೆರೆದಿಟ್ಟಂಥ ಕೆಲವು ಈ ಅಂಕಿಅಂಶಗಳು, ಅವರದ್ದೇ ಆದಂಥ ಕೆಲವು ದಾರಿ, ಎಚ್ಚರ, ಮತ್ತು ಒಂದು ಸಿನಿಮಾ ನಿರ್ಮಾಣ ಮಾಡಬೇಕಾದಾಗ ನಿರ್ಮಾಪಕನಿಗೆ ಇರಲೇಬೇಕಾದಂಥ ಕೆಲವು ಗುಣಾಢ್ಯತೆಗಳು, ಇವೆಲ್ಲವನ್ನು ಅವರು ವಿವರವಾಗಿ ಹೇಳಿದಾಗ ನಿಜಕ್ಕೂ ನಾನು ಬೆಚ್ಚಿದೆ. ಇನ್ನೊಂದು, duniya vijay ಬಗ್ಗೆ ನಿಮಗೆ ನಮಗೆ ಗೊತ್ತಿಲ್ಲದೆ ಇರುವಂಥ, ಕೆಲವು ಅನೂಹ್ಯ ನಗ್ನ ಸತ್ಯಗಳನ್ನು ಈ ಸಂದರ್ಶನದಲ್ಲಿ krishna sarthak ತೆರೆದಿಟ್ಟಿದ್ದಾರೆ. ಅದು ಬಹಳ ಬಹಳ ಮುಖ್ಯವಾದದ್ದು. ಮತ್ತೆ ತಾನೊಬ್ಬ ನಿರ್ಮಾಪಕ ಅನ್ನುವಂಥ ಯಾವುದೇ ಹಮ್ಮು ಬಿಮ್ಮು ಯಾವುದೂ ಇಲ್ಲದೇನೆ ಬಹಳ ಬಹಳ ಸರಳವಾದಂಥ ಒಂದು ಕುಟುಂಬದಿಂದ ಬಂದವನು. ಓದಿದ್ದು ಒಂದು, ಮಾಡಿದ್ದು ಇನ್ನೊಂದು. ಈ ರೀತಿ ಇದರ ಮಧ್ಯೆಯೂ ಕೂಡ ಯಶಸ್ಸು ಅವರ ಬೆನ್ನಿಗೆ ನಿಂತಿದೆ. ಆ ಯಶಸ್ಸಿನ ಸೂತ್ರಗಳೇನು, ಆ ಯಶಸ್ಸು ಅವರಿಗೆ ನಿರಂತರವಾಗಿ ದಕ್ಕುತ್ತಾ ಇದೆ ಅಂತ ಆದರೆ ಅವರ ಆ ಯಶಸ್ಸಿನ ಗುಟ್ಟೇನು, ಇವೆಲ್ಲವನ್ನ ಬಹಳ ಬಹಳ ಕ್ಯಾಶುವಲ್ ಆಗಿ ಮಾತಾಡಿದ್ದೇವೆ. ಬನ್ನಿ ಕೇಳೋಣ. ಕೃಷ್ಣ ನಮಸ್ತೆ.
ನಮಸ್ತೆ ಸರ್. ನಮಸ್ತೆ.
ಸಣ್ಣ ವಯಸ್ಸು ಆದರೆ ಬಹಳ ದೊಡ್ಡ ಹಿಟ್ ಕೊಟ್ಟಿದ್ದೀರಿ ಭೀಮ ಮೂಲಕ. ಆಮೇಲೆ ನೀವು ನಿಮ್ಮ ವಿದ್ಯಾರ್ಥಿ ದೆಸೆಯಲ್ಲಿರುವಾಗಲೇ ಬೈರಾಗಿ ದ್ಯಾವರೇ ಮಾಡಿದ್ದು.
ದ್ಯಾವ್ರೆ ಸರ್, ದ್ಯಾವ್ರೆ ಆದ್ಮೇಲೆ ದಯವಿಟ್ಟು ಗಮನಿಸಿ.
ಹೌದು, ದಯವಿಟ್ಟು ಗಮನಿಸಿ ಒಂದು ರೀತಿ ಆಫ್ ಬೀಟ್ ಸಿನಿಮಾ ಅದು.
ಹೌದು,
ಬಟ್ ನೀವು ಅಲ್ಲಿ ಆ ಥರ ಸಿನಿಮಾನೂ ಮಾಡ್ತೀರಿ, ಈ ಥರ ಸಿನಿಮಾನೂ ಮಾಡ್ತೀರಿ. ಬಟ್ ಈ ಜರ್ನಿಗೆ ನೀವು ಕಲ್ತದ್ದೊಂದು ಮಾಡಿದ್ದೊಂದು, ಯಾಕೆ ಅದು ಹೀಗೆ ಈ ಸಿನಿಮಾಕ್ಕೆ ಯಾಕೆ ಬಂದ್ರಿ?
ಸಿನಿಮಾ ಪ್ಯಾಷನ್ ಸರ್ ಬೇಸಿಕಲಿ. ಅಂದ್ರೆ ಒಂದೇನೋ ಒಂದು ಹುಚ್ಚಿತ್ತು ಸಿನಿಮಾದಲ್ಲಿ. ಬಟ್ ಏನು ನಿರ್ಮಾಪಕ ಆಗ್ಬೇಕೋ ಇಲ್ಲ ಆಕ್ಟರ್ ಆಗ್ಬೇಕೋ ಇಲ್ಲ ಡೈರೆಕ್ಟರ್, ಅದ್ರದ್ ಬಗ್ಗೆ ಏನು ವಿಷನ್ ಇರಲಿಲ್ಲ. ಬಟ್ ಎಂಟರ್ ಆಗಿದ್ದೆ as a executive producer. So ನಮ್ಮದೇ ಬ್ಯಾನರಲ್ಲಿ ಪ್ರೊಡ್ಯೂಸರ್ ಆಗಿ ಎಂಟರ್ ಆಗಿದ್ದು ದ್ಯಾವ್ರೆ ಮಾಡೋವಾಗ. ಅಲ್ಲಿಂದ ಈ ಜರ್ನಿ ಹಂಗೆ ಕಂಟಿನ್ಯೂ ಆಗೋಯ್ತು. ಸೊ because ಅದು first project it was okay okay, ಅಲ್ಲೇನು ನಾವೇನು ಹೊಡ್ತಾ ತಿನ್ಲಿಲ್ಲ, ಹಾಗಾಗಿ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು ಜರ್ನಿ. ಬಟ್ ಆಫ್ಟರ್ that ಅದೇ ನಮ್ಮದೇ ವೇನಲ್ಲಿ ಕತೆ ಕೇಳೋದು, ಜನಕ್ಕೆ ಈ ಥರದ್ದು ಒಂದು ಕಂಟೆಂಟ್ನ ತೋರಿಸ್ಬೇಕು ಅನ್ನೋದೇನು ಥಾಟ್ ಬಂತು, ಅದೆಲ್ಲವೂ ವರ್ಕ್ ಆಗ್ತಾ ಬಂತು. ಸೊ ಹಾಗಾಗಿ ಜರ್ನಿ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಬಂದೆ.
ಅಂದರೆ ನಿಮ್ಮ ಮನೆತನದಲ್ಲಿ ಆ ಥರದ್ದೇನು ಇದ್ದಂಗೆ ಕಾಣೆ ನಾನು ಸಿನಿಮಾ.
ಇಲ್ಲ ಸರ್, ಯಾರೂ ಇಲ್ಲ, ಯಾರೂ ಇಲ್ಲ. ನಮ್ಮದು ಪ್ರಾಪರ್ ಟ್ರೆಡಿಷ್ನಲ್ ಬ್ರಾಹ್ಮಣರ ಮನೆ ಫ್ಯಾಮಿಲಿ.
ಮತ್ತೆ ನಿಮ್ಮನ್ನು ಬಿಟ್ರ ಇವರು ಸಿನಿಮಾಕ್ಕೆ ಹೋಗ್ಲಿಕ್ಕೆ?
ನಂಬಿಕೆ ಇತ್ತು ನಮ್ಮ ತಂದೆಗೆ, ನನ್ನ ಮೇಲೆ ಸಿಕ್ಕಾಪಟ್ಟೆ ನಂಬಿಕೆ ಇತ್ತು, ಏನೋ ಮಾಡ್ತಾನೆ. ಬಟ್ ಅವ್ರ ಕಂಡೀಷನ್ ಇದ್ದಿದ್ದೇನೆ, ನೀನು ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡು. ನೀವು ನಂಬಲ್ಲ, ನಾನು ಇಂಜಿನಿಯರಿಂಗ್ ಆದಮೇಲೆ 8th sem ಮುಗಿದಾದ್ಮೇಲೆ ನಂದು ಕನ್ಸಾಲಿಡೇಟೆಡ್ ಒಂದು ದೊಡ್ಡ ಮಾರ್ಕ್ ಶೀಟ್ ಏನು ತಗೊಂಬಂದು ಕೊಟ್ಬಿಟ್ಟು ಅವ್ರ ಕೈಗೆ, ಇವತ್ತಿಂದ ನಾನು ನನ್ನ ರೂಟ್ ನೋಡ್ತೀನಿ ಅಂತ. But of course I was working for software also. So ಅವ್ರಿಗೆ ಖುಷಿ ಇತ್ತು.
ಎಷ್ಟು ಕಾಲ?
ಒಂದು 5-6 ವರ್ಷ ವರ್ಕ್ ಮಾಡಿದ್ದೀನಿ ಸಾಫ್ಟ್ವೇರಲ್ಲಿ.
ಹ್ಞೂ ಹ್ಞೂ ಅಂದರೆ ಈ ಸಿನಿಮಾದ ಆಲೋಚನೆ ಇಟ್ಕೊಂಡು ಮಾಡಿದ್ರಿ?
ಹೌದು, ಸಿನಿಮಾ ನಡೀತಾ ಇತ್ತು.
ಹ್ಞೂ.
ನಾನು ಬೈರಾಗಿ ಶುರು ಹಂತದಲ್ಲಿ ನನಗೆ ಮ್ಯಾನೇಜ್ ಮಾಡೋಕ್ಕಾಗ್ತಿರ್ಲಿಲ್ಲ ಅನ್ನೋ ಟೈಮಲ್ಲಿ ಸಬ್ಯಾಟಿಕಲ್ ತೊಗೊಂಡೆ. ಬಟ್ ಆಮೇಲೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಬಟ್ ಅದಿದ್ಕೊಂಡೇ ನಾನು ದಯವಿಟ್ಟು ಗಮನಿಸಿ ಮಾಡಿದೆ. ಆಮೇಲೆ ಬೈರಾಗಿ ಒಂದು 120-30% ಮಾಡಿದೆ ವರ್ಕ್ ಮಾಡಿಕೊಂಡು.
ಒಬ್ಬ ಪ್ರೊಡ್ಯೂಸರ್ ಆಗಿ, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ, ಪ್ರೊಡ್ಯೂಸರ್ ಆದಂಥ ಈ ಹೊತ್ತಿನಲ್ಲಿ
ಹ್ಞೂ ಹ್ಞೂ
ದ್ಯಾವರೆಯಿಂದ ಇಲ್ಲಿವರೆಗಿನ ಜರ್ನಿಯಲ್ಲಿ ನಿಮಗೆ ಹೇಳಲೇಬೇಕು ಅನ್ನುವಂಥ ಸುಖದ ಮತ್ತು ದುಃಖದ, ಕಷ್ಟದ, ಸವಾಲಿನ ಈ ಥರದ ಒಂದು ಸಮ್ಮಿಶ್ರವಾದಂಥ ಅನುಭವವನ್ನೇನಾದರೂ ಬಿಚ್ಕೊಳ್ಳೋದಿದ್ರೆ ಏನು ಹೇಳ್ತೀರಿ?
ದ್ಯಾವ್ರೆ ಮಾಡುವಾಗ ಫಸ್ಟ್ 1-2-3 ಡೇಸ್ ಆಫ್ ಶೂಟಲ್ಲಿ ಸೆಟ್ಗೆ ಹೋಗ್ತೀನಿ. ಹಿಂದೆ ಒಂದು ಮಾತು ಕೇಳಿಸುತ್ತೆ, ಈ ಜೋಕರ್ನ ಇಟ್ಕೊಂಡು ಹೆಂಗ್ ಪಿಕ್ಚರ್ ಮಾಡ್ತೀಯ ಗುರು ಅಂತ. ಅಲ್ಲಿಂದ ಹಿಡಿದು ಇವತ್ತು Bheema krishna sarthak ಅನ್ನೋ ಹೆಸರು ತಗೊಂಡಿದ್ದೀನಿ.
ಹ್ಮ್ ಹ್ಮ್
ಸೊ 1 ಕೋಟಿಯಿಂದ 25 ಕೋಟಿವರೆಗೂ journey in terms of investment to the industry. So ನನ್ನ ಪ್ರೀವಿಯಸ್ ಸಿನಿಮಾ ಬೈರಾಗಿ ಮತ್ತು ಈ ಸಿನಿಮಾ ಭೀಮಾ ಇದೆರಡೂ ಸೇರಿದ್ರೆ ನಿಯರ್ಲಿ ಕನ್ನಡ ಚಿತ್ರರಂಗಕ್ಕೆ ಹತ್ತತ್ರ ಒಂದು 50ರಿಂದ 70 ಕೋಟಿ ಹೂಡಿಕೆ ಮಾಡೋ ಲೆವೆಲ್ಗೆ ಇದೊಂದು ಗ್ರೋತ್ ಆಫ್ 8 to 10 years ಜರ್ನಿನಲ್ಲಿ.
ಹ್ಮ್ ಹ್ಮ್
ಸೊ ಸಿಹಿ ಇದು, ಇನ್ನೇನು ಕಹಿ ಅನ್ನೋದಿಲ್ಲ, ಕಲ್ತಿದ್ದಷ್ಟೇನೆ. ಯಾರೋ ಏನೋ ಕೆಟ್ಟದಾಗ ಮಾತಾಡಿದಾಗ ಇದನ್ನ ನಿಂತು ಬೆಳಿಬೇಕಾದ್ರೆ ಮುಂದೆ ಅನ್ನೋ ಒಂದು ಥಾಟಲ್ಲೇ ಬಂದಿದ್ದು.
ಒಂದು ಸಾತ್ವಿಕ ಕುಟುಂಬ, ಒಂದು ಸರಿಯಾದ ಓದು, ಒಂದು ಸಂಸ್ಕಾರಬದ್ಧವಾದಂಥ ವ್ಯಕ್ತಿತ್ವ, ಇದಿಷ್ಟು ಬಹುತೇಕವಾಗಿ ಗಾಂಧಿನಗರದ ಕಲ್ಚರಿಗೆ ಇದು ಒಗ್ಗುವಂಥದ್ದಲ್ಲ. ಇದು ಒಂದು ರೀತಿಯ ರಿಜೆಕ್ಟ್ ಇದು ಕ್ಷೇತ್ರ. ಆದರೆ ನೀವು ಈಗ ನಿಮ್ಮಂಥ ಯುವಕರು ಆ ಥರದ ಇಟ್ಕೊಂಡೆ ಅಲ್ಲಿ ಎಂಟ್ರಾದ್ರಿ. 1 ಕೋಟಿಯಿಂದ 25 ಕೋಟಿಯವರೆಗೆ ಅಥವಾ ಒಂದು 75-80 ಕೋಟಿಗೆ ಇನ್ವೆಸ್ಟ್ ಮಾಡುವಲ್ಲಿಯ ಒಂದು ಇಷ್ಟು ವರ್ಷಗಳ ಏನು ಪ್ರಯಾಣ ಇದೆ, ಅದು ಎಷ್ಟರ ಮಟ್ಟಿಗೆ ನೀವು ಅದನ್ನು ದಕ್ಕಿಸ್ಕೊಂಡ್ರಿ?
ಹ್ಮ್
ಈಗ ಆ ಪ್ರಯಾಣದಲ್ಲಿ ನೀವು ಸೋತಿಲ್ಲ, ಗೆದ್ರಿ. ಅಲ್ಲಲ್ಲಿ ಕೆಲವು ಕಡೆ ಎವರೇಜ್ ಆಗಿರ್ಬೋದು. ಮತ್ತು ದಯವಿಟ್ಟು ಗಮನಿಸಿ ಅಂತ ಸಿನಿಮಾ ಮಾಡುವ ಮೂಲಕ ನೀವು ಅಲ್ಲಿ ಕಲಾವಿದರ ಆಯ್ಕೆ ಇರ್ಬೋದು, ಅದಕ್ಕೆ ನಾಮಿನೇಟ್ ಆದಂಥ ಕೆಲವು ಫಿಲ್ಮ್ಫೇರು ಇತ್ಯಾದಿಯ ಸಂದರ್ಭ ಇರ್ಬೋದು.
ಹ್ಮ್
ಮತ್ತು ಆ ಸಿನಿಮಾನೇ ಒಂದು ಒಳ್ಳೆಯ ಕೃತಿ ಮೌಲ್ಯ ಇದ್ದಂಥ ಸಿನಿಮಾ.
ಹೌದು.
ಸೊ ಇವೆಲ್ಲವೂ ಹೇಗೆ ನಿಮಗೆ ಸಾಧ್ಯ ಆಯಿತು? ನೀವು ಓದಿನ ಹಿನ್ನೆಲೆ ಬೇರೆ, ಮನೆತನದ ಹಿನ್ನೆಲೆ ಇಲ್ಲ, ಮತ್ತು ಸಿನಿಮಾದಲ್ಲಿ ಒಂದು ಅಂಡರ್ಗ್ರೌಂಡಲ್ಲಿ ಒಂದು ಮಾಫಿಯಾ ಇದೆ ಅಲ್ಲಿ.
ಹ್ಮ್ ಹ್ಮ್
ಅದು ಬಿಡುಗಡೆಗೆ ಇರ್ಬೋದು, ಸಿನಿಮಾ ಸೆಟ್ಟೇರುವಾಗಿರ್ಬೋದು, ಅಥವಾ ನಿರ್ಮಾಣಕ್ಕೆ ಅಂತ ಹೊಸಬರಾಗಿ ನೀವು ಅಡಿ ಇಟ್ಟಾಗಿರ್ಬೋದು.
ಹೌದು.
ಮತ್ತು ಅಲ್ಲಿ ನಿಮ್ಮನ್ನು ಮುಗಿಸ್ಲಿಕ್ಕೂ ಒಂದು ದೊಡ್ಡ ಒಂದು ನಿರ್ದಿಷ್ಟವಾದಂಥ ಟ್ರೈನ್ಡ್ ಗ್ಯಾಂಗ್ ಇದೆ.
ಹ್ಮ್ <laughs> ಹೌದು
ಸೊ ಅದೆಲ್ಲ ಹೇಗೆ ನಿಭಾಯಿಸಿದ್ರಿ ಅಂತ?
ಸರ್, ಬೇಸಿಕಲಿ ಏನಾಗುತ್ತೆ ಈಗ ಅದೇ ಈ ಗ್ಯಾಂಗ್ ಅನ್ನೋದೇನು ಮಾತಾಡ್ತೀವಿ ಅಥವಾ ಏಳ್ಗೆ ಆಗ್ಬಾರ್ದು ಅನ್ನೋದು, ಇಲ್ಲ ಹೆಂಗ್ ಎಂಟ್ರಿ ಆದ್ರು ಯಾಕಾದ್ರು ಅನ್ನೋರು, ಫಸ್ಟ್ ಬಂದು ತುಂಬಾ ಚಿಕ್ಕವರಿದ್ವಿ, ಸಣ್ಣವ್ರನ್ನೇನು ಮುಟ್ಟೋದು ಅನ್ನೋದಿತ್ತು. ಈಗ ಬಂದು ಮುಟ್ಟಕ್ಕಾಗ್ದಲೇ ಇರೋಷ್ಟು ಒಂದು ಹಂತದ ಬೆಳವಣಿಗೆ ಆಗಿದೆ. ಸೊ ಈಗ ಅಯ್ಯೋ ಹೆಂಗ್ ಮುಟ್ಲಿ ಅನ್ನೋದಾಗಿದೆ. ಸೊ ಇವ್ರು ಯಾರ್ದು ಏನು ಡಿಸ್ಟರ್ಬೆನ್ಸ್ ಕಾಣಲಿಲ್ಲ ನನಗೆ ಯಾವುದೇ ಒಂದು, because ಏನೇ ಬಂದ್ರು ಒಂದು ಸ್ಮಾಲ್ ಹರ್ಡಲ್ ಥರ ಇರೋದು, ಬಟ್ ಬ್ರೇಕ್ ಮಾಡ್ಕೊಂಡು ಮಾಡ್ಕೊಂಡು ಮುಂದೆ ಬಂದೆ, ಒಬ್ಬನೇ ಫೈಟ್ ಮಾಡ್ಕೊಂಡೇ ಬಂದಿದ್ದು. ಅಫ್ಕೋರ್ಸ್ ಈ ಜರ್ನಿನಲ್ಲಿ ತುಂಬ ಜನ ಇಂಡಸ್ಟ್ರಿ ಅವರು ಒಳ್ಳೆ ಸ್ನೇಹಿತರುಗಳು, ಆಮೇಲೆ ಸಪೋರ್ಟಿವ್ ಆಗಿ ನಿಂತಂಥವ್ರು. ಮೊದಲನೇದಾಗಿ ನಮ್ಮ ಯೋಗರಾಜ್ ಭಟ್ ಅವರು, ಜಯಣ್ಣ ಅವರು, ಭೋಗಣ್ಣ ಅವರು, ಇವ್ರನ್ನ ನೆನ್ಸ್ಕೋಬೇಕು ಈ ಜರ್ನಿನಲ್ಲಿ. ಯಾಕಂದ್ರೆ ದ್ಯಾವ್ರೆ ಮಾಡುವಾಗ ನನಗೆ ಗಡ್ಡ ಮೀಸೆ ಅಷ್ಟು ಚಿಕ್ಕ ವಯಸ್ಸು, ಇನ್ನು I was 21, just out of engineering ಹಂಗಿದ್ದಿದ್ದು. ಆಗ ನಂಬಿದ್ರು ಅವರು, ನಂಬಿ ಇಲ್ಲ ಈ ಹುಡುಗ ಜೊತೆಗಿರ್ಲಿ ಮಾಡ್ಲಿ ಅನ್ನೋ ಒಂದು ಐಡಿಯಾದಲ್ಲಿ ಹಂಗೆ ಶುರು ಮಾಡಿದ್ದು. ಸೊ ಅವರೆಲ್ಲರೂ ಅಷ್ಟು ದೊಡ್ಡವ್ರದ್ದು ಒಂದು ಸಂಪರ್ಕ ಆಗಿದ್ದು ಮೇ ಬಿ I think ಒಂದು ವಾಲ್ ಥರ ಆಗೋಯ್ತು, ಯಾರು ಡಿಸ್ಟರ್ಬ್ ಮಾಡೋಕ್ಕಾಗ್ಲಿಲ್ಲ.
ಅದಾದ್ಮೇಲೆ ನಾನು ಒಂದು 3-4 ವರ್ಷದಲ್ಲಿ ಬ್ರೇಕಲ್ಲೇ ಇದ್ದೆ after Devaare, just to learn and like knowledge gain ಮಾಡ್ಕೊಳ್ಳೋಕೆ, ಇಂಡಸ್ಟ್ರಿ ಹೇಗೆ ವರ್ಕ್ ಆಗುತ್ತೆ.
ಏನು ಮಾಡಿದ್ರಿ ನಾಲೆಜ್ ಗೇನ್ಗೆ ಏನು ಮಾಡಿದ್ರಿ?
ಸರ್, ಪ್ರತಿ ವಾರ ನಾನು ಅತ್ಯಂತ ಕಳೆದಿರೋ ಜಾಗ ಅಂದ್ರೆ ಜಯಣ್ಣ ಬೋಗಣ್ಣ ಅವ್ರ ಆಫೀಸು. ಅವ್ರದ್ದು ಸಿನಿಮಾ, ದೊಡ್ಡ ಸಿನಿಮಾಗಳು ಹಿಟ್ ಲಿಸ್ಟ್ ಅವಾಗ. ಯಶ್ ಅವ್ರದ್ದೆಲ್ಲ ಜಾನು, ಡ್ರಾಮಾ, ಆಮೇಲೆ ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮಾಚಾರಿ, ರಾಜಾ ಹುಲಿ, ಕೆ ಮಂಜು ಅವ್ರದ್ದು ಅಲ್ಲೇ ಡಿಸ್ಟ್ರಿಬ್ಯೂಷನ್ ಆಗಿತ್ತು ಸಿನಿಮಾ. ನಾನು ಆ ಟೆಕ್ನಿಕ್ ನೋಡ್ತಾ ಇದ್ದೆ, ಇವ್ರು ಏನು ಪ್ಯಾಟರ್ನ್ ಮೇಲೆ ಒಂದು ಕತೆ ಆಯ್ಕೆ ಮಾಡ್ತಾರೆ, ಅಥವಾ ನಿರ್ದೇಶಕರ ಹತ್ರ ಏನು ಕೇಳ್ಕೋತಾರೆ ಕತೆನ, ಇಲ್ಲಿ ಹೀರೋ ಸೆಲೆಕ್ಷನ್ ಹೇಗಿರುತ್ತೆ, ಅಥವಾ ಈ ರಿಲೀಸ್ ಟೈಮಲ್ಲಿ ಮೇಯ್ನ್ ಒಬ್ಬ ಪ್ರೊಡ್ಯೂಸರ್ಗೆ ಗೊತ್ತಾಗಬೇಕಾಗಿರೋದೇ ಈ ಡಿಸ್ಟ್ರಿಬ್ಯೂಷನ್, ಈ ರಿಲೀಸ್ ಅನ್ನೋದು ಇದೆಯಲ್ಲ, ಇದು ತುಂಬಾ ದೊಡ್ಡ ಇದು. ಸಿನಿಮಾ ಮಾಡೋದು ಬಹಳ ಸುಲಭ ಆಗೋಗಿತ್ತು, ಆದರೆ ರಿಲೀಸ್ ಅನ್ನೋದು ತುಂಬಾನೇ ಕಷ್ಟ ಇತ್ತು ಅವತ್ತಿನ ದಿನಕ್ಕೆ. ಬಟ್ ಇವತ್ತು ಸಿನಿಮಾ ಮಾಡೋದು ಕಷ್ಟ ಇದೆ, ರಿಲೀಸ್ ಮಾಡೋದು ಇನ್ನೂ ದೊಡ್ಡ ಕಷ್ಟ ಇದೆ. ಹೀಗಾಗಿದೆ. ಆ 4 ಇಯರ್ಸ್ ಜರ್ನಿನಲ್ಲಿ ನಾನು ಸಾಫ್ಟ್ವೇರು ಜೊತೆಗೆ ಇದು ಆಫ್ ಬಿಟ್ಟಲ್ಲಿ ಸಿನಿಮಾ ಕಲಿಕೆ ಟೋಟಲ್ ಆಗಿ ಓವರ್ ಆಲ್, ಇಲ್ಲ ಇದು ಹೀಗೆ, ಅಥವಾ ಸಿನಿಮಾ ಒಂದು ಲರ್ನಿಂಗ್, ಥಿಯೇಟ್ರಲ್ಲಿ ಬಂದಿರೋ ಸಿನಿಮಾ ಏನಕ್ಕೆ ಹಿಟ್ ಆಯಿತು ಅಥವಾ ಯಾವ ಸಿನಿಮಾ ಏನಕ್ಕೆ ಫ್ಲಾಪ್ ಆಯಿತು, ಈ ಜರ್ನಿ ನಂದೇ ಆದಂಥ ಒಂದು ಥಿಯರಿ ಮಾಡಿಕೊಂಡು ಆಮೇಲೆ ಕತೆಗಳು ಕೇಳ್ತಿದ್ದೆ ತುಂಬ, ಸಿನಿಮಾ ಮಾಡಬೇಕು ಅಂತಾನೆ. ಬಟ್ ಯಾವುದು ಸ್ಟ್ರೈಕ್ ಆಗ್ತಾ ಇರಲಿಲ್ಲ. ಆ ಟೈಮ್ಗೆ ಇದು ನಮ್ಮ ದ್ವಾರಕೀಶ್ ಸರ್ ಅವ್ರ ಬ್ಯಾನರಲ್ಲಿ ಆಟಗಾರ ಸಿನಿಮಾ ಬಂತು. ಅದು ರೈಟರ್ ಬಂದು ರೋಹಿತ್ ಪದಕಿ ಅವರು ಒಂದು ಕತೆ ಪ್ರಪೋಸಲ್ ಮಾಡಿದ್ರು, ಇದು ದಯವಿಟ್ಟು ಗಮನಿಸಿ. ಸೊ ನನಗೆ ಏನಂದ್ರೆ ಪವನ್ ಕುಮಾರ್ ಅವರು ಇಂಡಸ್ಟ್ರಿಗೆ ಒಂದು ದೊಡ್ಡ ಓಪನಿಂಗ್ ಕೊಟ್ಟಿದ್ರು ಆಫ್ ಬಿಟ್ ಸಿನಿಮಾಗಳಿಗೆ, ಲೂಸಿಯಾ ಅಂತ ಸಿನಿಮಾ ಮಾಡಿ ವರ್ಕ್ ಆಗತ್ತೆ, ನಾವ್ ಯಾಕೆ ಈ ತರ ಟ್ರೈ ಮಾಡಬಾರ್ದು.
ಹೌದೌದು, ಅದು ಬೇರೆ ಬೇರೆ ರೀತಿಯಿಂದ ಒಂದು ದಾಖಲಾರ್ಹವಾದ ಸಿನಿಮಾ ಅದು.
Correct correct. So ಆ ಟೈಮಲ್ಲಿ ನನ್ಗೆ ಈ ಕತೆ ಸಿಕ್ಕಾಗ ತುಂಬಾ ಒಂದು ಪಾಸಿಟಿವ್ ಅಲ್ಲೇ we started. ಈ ಜರ್ನಿಲಿ ತುಂಬಾ ಜನ ಕೊಲಾಬ್ರೇಟ್ ಆದ್ರು, ವಸಿಷ್ಠ ಸಿಂಹ, ರಘು ಮುಖರ್ಜಿ ಅವರು, ರಾಜೇಶ್ ನಟರಂಗ್ ಅವರು, ಇವರೆಲ್ಲ ಇಲ್ಲ ನಾವು ಜೊತೆಗಿರ್ತೀವಿ.
ಅಲ್ಲ, ಘಟಾನುಘಟಿಗಳು ಅಂತ ಕರೆಯಬಹುದಾದಂಥ.
Yes yes. Prakash Belawadi sir, he was already into Netflix ಅವಾಗ್ಲೇನೆ.
O ಹೌದೌದು ಹೌದು ಹೌದು.
ನೆಟ್ಫ್ಲಿಕ್ಸ್ ಬಂದಿದ್ದ ಟೈಮ್ ಅದು, ಇಂಡಿಯಾಗೆ ಇಂಟ್ರೊಡ್ಯೂಸ್ ಆಗಿದ್ದ ಟೈಮ್. ಅಲ್ಲಿ ತುಂಬಾ ಸಿನಿಮಾಗಳಿತ್ತು ಆ ಥರ. ಆಮೇಲೆ ಆಂಟಾಲಜಿ, ಕ್ಲೈಮ್ಯಾಕ್ಸ್ ಅಲ್ಲಿ ನಾಲ್ಕು ಕತೆ ಕ್ಲಬ್ ಆಗೋದು ಏನೋ ಒಂದು ಎಕ್ಸೈಟ್ಮೆಂಟ್ ಕೊಡ್ತು. ಹಾಗಾಗಿ ಆ ಸಿನಿಮಾ ಮಾಡಿದೆ. ಅದು ತಕ್ಕ ಮಟ್ಟಿಗೆ ಆ ಬಜೆಟ್ಗೆ ಅವತ್ತಿನ ದಿವಸಕ್ಕೆ ಆ ಸ್ಟ್ಯಾಂಡರ್ಡ್ ಆಫ್ ಮೇಕಿಂಗ್ ಇಲ್ಲ ಒಂದು ಒಳ್ಳೆ ದೊಡ್ಡ ಹಿಟ್ ಆಯ್ತು ಸಿನಿಮಾ. ಸಾಂಗ್ಸ್ ಎಲ್ಲ extraordinary mega blockbuster hit ಆಯ್ತು. ಈ ಜರ್ನಿನ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಅನೂಪ್ ಸಿಲಿನರ್ ಅವ್ರ ಒಂದು ಬ್ರದರ್ ತರಾನೇ ಜೊತೆಲೇ ಇದ್ರು. ಸೊ ಎಲ್ಲ ಜೊತೆಗೆ ಸೇರಿ ಮಾಡಿದಂಥ ಸಿನಿಮಾ ಅದು. ಅಲ್ಲಿ ಕೈ ಹಿಡೀತಲ್ಲ, ಹಂಗೇನೆ ಜರ್ನಿ ಕಂಟಿನ್ಯೂ ಆಗ್ತಾ ಬಂತು. ಸೊ ಅದೇ ಖುಷಿ ಇದೆ. ಸಿ, ಸೋಲು ಗೆಲುವು ಅನ್ನೋದು I think ಇದು ನಾವು ಇಲ್ಲಿ ಕರಿಯರ್ ಎಷ್ಟು ವರ್ಷ ಬೆಳೆಸ್ಕೊಂಡು ಹೋಗ್ತೀವಿ ಅಲ್ಲಿವರೆಗೂ ಇರೋವಂಥದ್ದೇ ಅದು. ಸೋತ್ರೆ ಕುಗ್ಗಲ್ಲ, ಗೆದ್ದಾಗ ಅಗೇನ್ ಹಿಗ್ಗಲ್ಲ ಅನ್ನೋದು ನನ್ನ ಪಾಲಿಸಿ ಅದು.
ಒಂದು ವ್ಯಾವಹಾರಿಕವಾಗಿ ನೋಡಿದಾಗ ಈ ಒಂದು 10 ತಿಂಗಳಲ್ಲಿ, ಈ 10 ತಿಂಗಳದನ್ನೇ ತಗೊಳ್ಳೋಣ, ಮೊದಲನ್ನು ಬಿಟ್ಕೊಳ್ಳೋಣ, ನಿರ್ಮಾಪಕರು ಒಂದು ಲಾಜಿಕ್ ಇಲ್ದೇನೆ, ಒಂದು ಲೆಕ್ಕಾಚಾರ ಇಲ್ದೇನೆ ಕೋಟಿ ಕೋಟಿಯನ್ನು ಕಳ್ಕೊಂಡದ್ದನ್ನು ನಾವು ನೋಡ್ತಾ ಬಂದೆವು.
ಹೌದು,
ಈಗ ನೀವು ಇಷ್ಟು ವರ್ಷಗಳ ಜರ್ನಿಯಲ್ಲಿ ವ್ಯಾವಹಾರಿಕವಾಗಿ ಎಲ್ಲೂ ಮರ್ಮಾಘಾತ ಆಗುವಂಥ ಪ್ರಸಂಗವನ್ನು ನೀವು ಎದುರಿಸಲಿಲ್ಲ.
ಹೌದು, ನಿಜ
ಕಾರಣ ಏನದಕ್ಕೆ?
ಸರ್. ಅದು ಏನು maybe I think the selection of stories, ಡೈರೆಕ್ಟರ್ಗಳ ಆಯ್ಕೆ, ಆಮೇಲೆ ನಾವು ಬಜೆಟ್ ಏನು ಪ್ಲ್ಯಾನ್ ಮಾಡ್ತೀವಿ ಅದು ಇದೇ ಮೇಯ್ನ್ ಬೇಕಿರೋದು. ನಾವು ಇವಾಗ ನಾನು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಮನೆ ಮುಂದೆ ಟೊಮೆಟೊ ತಗೊಳ್ಳೋವಾಗ ತಿರುಗಿಸಿ ಮುರುಗಿಸಿ ಮಾಡಿ 100 ರೂಪಾಯಿ 1 kg ಅಂದ್ರೂ ತಿರುಗಿಸಿ ಮುರುಗಿಸಿ ತಗೋತೀವಿ 100 ರೂಪಾಯಿ ವಸ್ತುನ. ಅದೇ ಸಿನಿಮಾಗೆ ನಾವು ಕೋಟಿ ಕೋಟಿ ಹಾಕೋವಾಗ ಇದು ಯಾವುದೂ ಇಲ್ದಲೆ ಒಂದು ಬ್ಲೈಂಡಾಗಿ ಎಂಟರ್ ಆಗಿ ಸಿನಿಮಾ ಮಾಡೋಷ್ಟೊತ್ತಿಗೆ ನೆಕ್ಸ್ಟ್ ಪ್ರೋಸೆಸ್ ಗೊತ್ತಿರಲ್ಲ. ರೀಸೆಂಟಾಗಿ ಒಂದಾಗಿತ್ತು, ಪಾಪ ಹೊಸ ನಿರ್ಮಾಪಕರು, ಅವ್ರಿಗೆ ಹೆಂಗೆ ಅಂದರೆ ಶೂಟ್ ಆಗ್ತಾ ಇದೆ, ಅವ್ರ ಕಂಟೆಂಟ್ ಅವ್ರ ಹತ್ರ ಇಲ್ಲ. ಎವ್ರಿ ಡೇ ಹಾರ್ಡ್ ಡಿಸ್ಕಲ್ಲಿ ಏನು ಲೋಡ್ ಆಗತ್ತೆ ಅವ್ರ ಹತ್ರ ಇಲ್ಲ. ಎಲ್ಲಿದೆ ಅಂದರೆ ಸರ್ ಹಂಗಿರತ್ತಾ ಅಂತ ಕೇಳ್ತಾರೆ. ಮತ್ತು ನೀವು ಶೂಟ್ ಮಾಡಿರೋದೆಲ್ಲ ಎಲ್ಲಿದೆ ಅಂದರೆ ಕಡೆಯಲ್ಲ ಬೇರೆ ಯಾವುದೋ ವ್ಯಕ್ತಿ ಸಿನಿಮಾಲ್ ಕೆಲಸ ಮಾಡ್ತಿರೋರೆ, ಬಟ್ ಅವ್ರಿಗೂ ಕಂಟೆಂಟ್ಗೂ ಸಂಬಂಧನೇ ಇಲ್ಲ, ಅವ್ರ ಹತ್ರ ಇತ್ತು. ಈ ಥರ ಇದೆ ಸಿಚುಯೇಷನ್. Because ಏನಂದ್ರೆ ಸ್ಟಡಿ ಮಾಡಲ್ಲ, ತಿಳ್ಕೊಳ್ಳಲ್ಲ. ನಾನು ಹಣ ಹೂಡ್ತಿದ್ದೀನಿ ಅನ್ನೋದೊಂದು ಮೈಂಡಲ್ಲಿ ಇಟ್ಕೊಂಡ್ಬಂದ್ರೆ ಆಗಲ್ಲ. ಇಲ್ಲಿ ನಾವು ಒಬ್ಬ ಸಾಮಾನ್ಯ ನಮ್ಮ ಕೆಲಸಗಾರರು, ನಾವೇನು ಒಕ್ಕೂಟ ಅಂತೀವಿ ಕೆಲಸ, ಅದೇ ರೀತಿಲಿ ಒಬ್ಬ ನಿರ್ಮಾಪಕ ಇಳಿದು ತನ್ನ ರಕ್ತ ಬೆವರು ಎಲ್ಲವನ್ನು ಸುರಿಸಿ ಮಾಡಿದ್ರೆ ಮಾತ್ರನೇ ಇವತ್ತು ಭೀಮಾ ಏನು ರಿಸಲ್ಟ್ ಸಿಕ್ಕಿದೆ, ಈ ರಿಸಲ್ಟ್ ಸಿಗಕ್ಕೆ ಸಾಧ್ಯ.
ಅಂದರೆ ಇಂಚಿಂಚು ಇನ್ವಾಲ್ವ್ಮೆಂಟ್ ಬೇಕು, ತಿಳುವಳಿಕೆ ಬೇಕು.
Every minute we should be there sir. ಹೌದು, ಬೇಕೇ ಬೇಕು. ತಿಳುವಳಿಕೆ 100% ಬೇಕು. ತಿಳುವಳಿಕೆ ಇಲ್ವಾ ಖಂಡಿತ ಬಂದು ದುಡ್ಡು ಕಳ್ಕೊಬೇಡಿ, 100% ದುಡ್ಡು ಲಾಸ್ ಆಗೇ ಆಗುತ್ತೆ,
ನಿರ್ಮಾಪಕ ಅನ್ನುವ ದುಡ್ಡಿದೆ ಅನ್ನೋ ಕಾರಣಕ್ಕಾಗಿ ಪೋಸ್ ಕೊಡ್ತಾ ಬಂದವ್ರ ಕತೆ ಇದು.
100% ಸರ್. ಹೌದು, ನಿಜ.
ಅಂದರೆ ಒಳಗಿನ ಮರ್ಮ ಗೊತ್ತಿಲ್ಲ, ಒಳಗೆ ಅನುಭವ ಪಡ್ಕೋಬೇಕು ಅಂತಿಲ್ಲ, ಅದಕ್ಕೊಂದು ಟ್ರೈನಿಂಗ್ ಅಗತ್ಯ ಇದೆ ಅಂತಿಲ್ಲ.
ಹೌದು ಹೌದು, ಏನೂ ಇಲ್ಲ.
ದುಡ್ಡಿದೆ ಮಾಡೋಣ ಶೋಕಿ.
ಆಮೇಲೆ ಇನ್ನೊಂದು ಏನಾಗ್ತಾ ಇದೆ, ಹೊಸ ಡೈರೆಕ್ಟರ್ಸ್ ಏನು ಬರ್ತಾ ಇದ್ದಾರೆ, ಅದು ಖುಷಿ ವಿಷಯ. ಇಂಡಸ್ಟ್ರಿಗೆ ತುಂಬಾ ಜನ ಕೆಲಸ ಸಿಗುತ್ತೆ, ಆಮೇಲೆ ಹೊಸೊಬ್ರು ಬರ್ತಿರ್ತಾರೆ, ಯಂಗ್ ಟ್ಯಾಲೆಂಟ್ಸ್ ಕನ್ನಡದಲ್ಲೇ ಅತಿ ಹೆಚ್ಚಿರೋದು ಅನ್ನೋದೆಲ್ಲ ಖುಷಿ ಇದೆ. ಬಟ್ ಏನಾಗ್ತಿದೆ, ಇವ್ರುಗಳೆಲ್ಲೋ ಹೊಸ ನಿರ್ಮಾಪಕರನ್ನ ತುಂಬಾ ಮಿಸ್ಗೈಡ್ ಮಾಡ್ತಾರೆ ಸರ್. ಈಗ ಕಾಂತಾರ ನೋಡಿ, ಮಾಡಿದ 12 ಕೋಟಿನಲ್ಲಿ ಆಗಿದ್ದು 1000 2000 ಕೋಟಿ. ನೀವು 2 ಕೋಟಿ ಹಾಕಿ 5 ಕೋಟಿ ಬರಲ್ವಾ? ವರ್ಸ್ಟ್ ಬೇಡ ಸರ್, 4 ಕೋಟಿ ಬರಲ್ವಾ? ಹೌದಲ್ವಾ, ಯಾಕೆ ಮಾಡಬಾರ್ದು? ಈ ಥರ ಥಾಟಲ್ಲಿ ಪಾಪ ಪ್ರಾಪರ್ಟಿಗಳನ್ನ ಮಾರಿ ಅಥವಾ ಕೈಯಲ್ಲಿ ಮನೇಲಿ ಎತ್ತಿಟ್ಟಿದ್ದ ದುಡ್ಡು ಇಲ್ಲ FD ದುಡ್ಡು ಈ ಥರ ತೆಗೆದು ಸಿನಿಮಾಗೆ ಬಂದವರು ಜಾಸ್ತಿ ಆಗ್ಬಿಟ್ಟಿದ್ದಾರೆ. 100-150 ಜನ ಹೊಸ ಪ್ರೊಡ್ಯೂಸರ್ಸ್ ಬರ್ತೀಯಾರು ವರ್ಷಕ್ಕೆ. ಆದರೆ 100-150 ಜನದಲ್ಲಿ not even 1% ಲಾಭಕ್ಕೆ ಬಂದಿರೋರಿಲ್ಲ, 1% ಸಕ್ಸಸ್ಫುಲ್ ಇಲ್ಲ,
ಅಲ್ಲ, 250 300 ಸಿನಿಮಾಗಳಲ್ಲಿ 5 ಸಿನಿಮಾ ಗೆದ್ದರೆ ನಿಮಗೆ ಅದರ ಲಾಸಿನ ಪರ್ಸೆಂಟೇಜ್ ಎಷ್ಟು?
ಆಗ್ತಾ ಇಲ್ಲ ಸರ್. ಹೌದು ಹೌದು ಹೌದು. ಇದು ಹೆಂಗೆ ಅಂದರೆ, ನಮ್ಮ ಇಂಡಸ್ಟ್ರಿಯ ಪ್ರೆಸೆಂಟ್ ನನಗೆ ತುಂಬ ಜನ ಕೇಳ್ತಾ ಇರ್ತಾರೆ, ಕನ್ನಡ ಇಂಡಸ್ಟ್ರಿ ಎಲ್ಲ ಫ್ಲಾಪ್ ಆಗ್ತಾ ಇದೆ, ಯಾಕೆ ಅಲ್ಲೇ ಮಾಡ್ತೀರಾ, ತೆಲುಗುಗೆ ಬನ್ನಿ. ಬಾಂಬೆಲಿ ತುಂಬ ಜನ ಹೇಳ್ತಾರೆ, ನಿಮ್ಗಿರೋ ನಾಲೆಡ್ಜ್ಗೆ ಅಥವಾ ನೀವು ಬಿಸ್ನೆಸ್ ಐಡಿಯಾ ಇರೋದಕ್ಕೆ ತೆಲುಗುಗೆ ಬನ್ನಿ, ನೀವು ಸೈನ್ ಮಾಡಿ ಸಾಕು, ಯಾವ ಹೀರೋ ಬೇಕು, ನಾನಿ ಮಾಡ್ತೀರಾ, ಅಲ್ಲೂ ಮಾಡ್ತೀರಾ, ಮಾಡಿ, ಸೈನ್ ಮಾಡಿ ದಿನ we will start financing you.
ಸೇಲ್ ಮಾಡ್ಕೊಂತೀವಿ, OTT ತಗೋತೀವಿ, TV ತಗೋತೀವಿ ಅಂತ. ಬಟ್ ನಾನು ಒಂದೇ ಹೇಳೋದು, ಇದೊಂಥರ ಕನ್ನಡ ಚಿತ್ರರಂಗ ಹೆಂಗಾಗಿದೆ ಅಂದ್ರೆ ಒಂದು UPSC exam ಬರ್ದಂಗೆ ಲಕ್ಷ ಜನ ಬರೀತಾರೆ, ಪಾಸಾದವ್ರೆಲ್ಲೋ 10 ಜನ. ಈ 10 ಜನದಲ್ಲಿ ನಾವೊಬ್ಬರಾಗಿರ್ಬೇಕು. ಇದಕ್ಕೆ ಅಫ್ಕೋರ್ಸ್ ಒಂದಷ್ಟು ವರ್ಷದ ಜರ್ನಿ, ಎಲ್ಲೋ ಕೆಲವ್ರಿಗೆ ಮಾತ್ರ ಲಕ್ಕಲ್ಲಿ ಮಾಡಿದ ಮೊದಲನೇ ಸಿನಿಮಾನೇ ತುಂಬಾ ಬಿಗ್ ಲೆವೆಲ್ ಹಿಟ್ಟಾಗಿ ಈಗ ನಮಗೆ ಇವತ್ತೇನು ಭೀಮಾ ಆಗಿ ಇದೆ ನಿಂತಿದೆ, ಈ ಲೆವೆಲ್ಗೆ I took around 10 years. But ಏನು ತುಂಬಾ ಜನಕ್ಕೆ ಗೊತ್ತಾಗಲ್ಲ ಅದು. ಜನದ ಮೈಂಡ್ ಸೆಟ್ ಏನು ನೋಡಿದ್ಯಾ, ದುಡ್ಡು ಹಾಕ್ದ ಮಾಡ್ದ ದುಡ್ಡು ಬಂದ್ಬಿಡ್ತು ಗೆದ್ಬಿಟ್ಟ, ಈ ಥಾಟಲ್ಲೇ ಇರ್ತಾರೆ.
ನಿಮ್ಮನ್ನು ನೋಡಿ ಮತ್ತೊಂದು 50 ಜನ ಹಳ್ಳಕ್ಕೆ ಬೀಳ್ತಾರೆ.
ಸರ್ ನಾನು ಅದೇ ಹೇಳ್ತಾ ಇದ್ದೆ ಅಕ್ಕ, ಇವತ್ತೇನ್ ನಮ್ಮ ಇಂಡಸ್ಟ್ರಿಲಿ ಭೀಮಾ ಕೊಟ್ಟಿರೋ ದೊಡ್ಡ ಹಿಟ್ಟಿದೆ, ಇದು ಎರಡು ರೀತಿನಲ್ಲೂ ತುಂಬಾ ದೊಡ್ಡ ಪಾಸಿಟಿವ್, ತುಂಬಾ ದೊಡ್ಡ ನೆಗೆಟಿವ್.
<laughs>
ಈ ಪಾಸಿಟಿವ್ ಆಗಿ ಇಂಡಸ್ಟ್ರಿ ನಮ್ಮ ಎಂಪ್ಲಾಯೀಸ್ಗಳ ಖುಷಿ, ಅಥವಾ ಜನನೇ ಬರಲ್ಲ ಕನ್ನಡ ಸಿನಿಮಾ ಮುಗ್ದೇ ಹೋಯ್ತು ಅನ್ನೋರ್ಗೆ no, it will be alive cinema. Kannada ಚಿತ್ರ ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವ್ರು ಏನ್ ಕನ್ನಡ ಚಿತ್ರ ಅಂತ ನಿಲ್ಲಿಸಿದ್ರು, ಅವ್ರು ನಿಲ್ಸಿರೋ ಕಾರಣಕ್ಕಾದ್ರೂ ಇದು ಇಂಡಸ್ಟ್ರಿ ಯಾವುದೇ ಕಾರಣಕ್ಕೂ ಮುಳುಗೋಗಲ್ಲ. ಒಳ್ಳೆ ಸಿನಿಮಾಗಳು ಬರುತ್ತೆ. ವಿಜಯ್ ಸರ್ ಅಂತವ್ರು ಕೈ ಹಿಡಿಯುವಂತ ಡೈರೆಕ್ಟರ್ ಕಮ್ ಹೀರೋ ಈ ತರದವ್ರು ಹೋರಾಟ ಮಾಡಿ ನಿಲ್ಸ್ಕೋತಾರೆ ಸಿನಿಮಾನ, ಅಂಥವ್ರೆಲ್ಲ ಇರೋವಾಗ ಏನಾಗಲ್ಲ ಇಂಡಸ್ಟ್ರಿ. ಬಟ್ ಈ second bad shade of the thing ಅಂತ ಏನಿದೆ, ಒಬ್ಬ ಚಿಕ್ಕ ಹುಡುಗ ಬರ್ತಾನೆ, 20-25 ಕೋಟಿ ದುಡ್ಡಾಕ್ತಾನೆ, ಇವತ್ತು ಸಿನಿಮಾ ಎಷ್ಟು ದೊಡ್ಡ ಹಿಟ್ಟಾಗತ್ತೆ ಅನ್ನೋ ವೇನಲ್ಲಿ ನೆಗೆಟಿವ್ ಆಗಿ ಎಲ್ಲೆಲ್ಲಿ ಕಮ್ಯುನಿಕೇಟ್ ಆಗುತ್ತೆ. ಇದರಿಂದ ನೀವು ಹೇಳ್ದಂಗೆನೆ ಒಂದ್ 100 ಸಿನಿಮಾಗಳು ಬರುತ್ತೆ, ಬಟ್ ಯಾವುದು ಸಕ್ಸಸ್ ಆಗಲ್ಲ.
ಆಮೇಲೆ ಒಬ್ಬ ನಿರ್ಮಾಪಕನ ಹತ್ರ ಬಂದು, ಸರ್ OTTಯಲ್ಲಿ ಇಷ್ಟು, ಅಲ್ಲಿಷ್ಟು, ಇಲ್ಲಿಷ್ಟು, ನೋಡಿ ಸರ್ ನಿಮ್ಮ ಇದು ಇಲ್ಲಿಗೆ ಬಂದೋಯ್ತು ಸರ್, ಇಷ್ಟು ಪ್ರಾಫಿಟ್ ಅಂತ ಒಂದು ಲೆಕ್ಕ ಕೊಡ್ತಾನಲ್ಲ, ಆ ಲೆಕ್ಕಕ್ಕೆ ಯಾವುದಾದ್ರೂ ಕೈಕಾಲುಗಳಿದೆಯಾ?
ಹೌದು ಹೌದು ಹೌದು, ಏನೂ ಇಲ್ಲ ಸರ್. ಸರ್ ನಾನು ಹೇಳೋದು ಇಷ್ಟೇ, ಆ ರೀತಿ ಲೆಕ್ಕ ಕೊಟ್ಟವ್ರಿಗೆ ನಿಮ್ಗೆ ಅಷ್ಟು ಗ್ಯಾರಂಟಿ ಇದೆ ಅಲ್ವಾ, ನಿಮ್ದು ಯಾವ್ದಾದ್ರು ಒಂದು ಪ್ರಾಪರ್ಟಿ ತೊಗೊಂಡು ಪ್ಲೆಜ್ ಮಾಡಿ ಪ್ರೊಡ್ಯೂಸರ್ ಹತ್ರ ಮಾಡಿಸಿ, 2 ಕೋಟಿ 3 ಕೋಟಿ ಖರ್ಚು ಬಂತ ತಗೊಳ್ಳಿ, ಬರ್ಲಿಲ್ವಾ ಈ ಪ್ರಾಪರ್ಟಿ ಅವ್ರಿಗೆ ಬಿಟ್ಬಿಡಿ.
ಅಷ್ಟೇ ಅಷ್ಟೇ,
ಯಾಕೆಂದ್ರೆ ಸ್ವೆಟ್ ಇನ್ವೆಸ್ಟ್ಮೆಂಟ್ಗೂ ಫೈನಾನ್ಷಿಯಲ್ ಇನ್ವೆಸ್ಟ್ಮೆಂಟ್ಗೂ ತುಂಬಾ ಡಿಫ್ರೆನ್ಸ್ ಇದೆ.
ತುಂಬ
ಸ್ವೆಟ್ ಇನ್ವೆಸ್ಟ್ಮೆಂಟ್ ಅಲ್ಲಿ ಅಟ್ಲೀಸ್ಟ್ ಎಕ್ಸ್ಪೀರಿಯನ್ಸ್ ಗೈನ್ ಆಗುತ್ತೆ. ಫೈನಾನ್ಷಿಯಲ್ ಲಾಸ್ ಆದ್ರೆ ಅವನಿಗೆ ಸರ್ ಸೂಸೈಡ್ ಲೆವೆಲ್, ಸೂಸೈಡ್ ಆದವ್ರು ಇದ್ದಾರೆ, ಓಡೋದವ್ರು ಇದ್ದಾರೆ, ತುಂಬಾ ಕಷ್ಟದಲ್ಲಿ ಇರೋರು ಇದ್ದಾರೆ.
ಬದುಕೆ ಹೋಗುತ್ತಲ್ಲ.
ರೀಸೆಂಟ್ ಎಕ್ಸ್ಪೀರಿಯನ್ಸಸ್ ತುಂಬಾ ನಮ್ಮ ನಿರ್ಮಾಪಕರ ಗ್ರೂಪ್ಗಳಿದೆ, 500 ಜನ 700 ಜನ ಇರುವಂತ ಗ್ರೂಪ್ಸ್ ಇದೆ. ಅದ್ರಲ್ಲಿ ಬರೀ ನಾನು ಈ ತರ ಕಷ್ಟಕ್ಕೆ ಸಿಗಾಕೊಂಡಿದ್ದೀನಿ, ಏನ್ ಮಾಡ್ಬೇಕು ಅಂತಾರೆ. ಅದು ನೋಡಿದ್ರೆ ಹೊಟ್ಟೆ ಉರಿದೋಗುತ್ತೆ, ಅಯ್ಯೋ ಯಾಕೆ ಈ ತರ ಮಾಡ್ಕೊಂಡ್ರು.
ನೀವು ನಿರ್ಮಾಪಕರು ಸೇರಿ ನಿಮ್ಮ ಹೊಸ ನಿರ್ಮಾಪಕರಿಗೆ ಈ ಥರದ ಒಂದು ಜಗತ್ತಿದು, ಇದಕ್ಕೊಂದು ಸ್ವಲ್ಪ ತಿಳುವಳಿಕೆ ಅಥವಾ ಏನಾದರೂ ಒಂದು ಎಕ್ಸ್ಪೀರಿಯನ್ಸ್ ಇದ್ದಂಥ ನಿರ್ಮಾಪಕರೊಟ್ಟಿಗೆ ಒಂದಿಷ್ಟು ವರ್ಷ ಕೆಲಸ ಮಾಡಿ, ಒಂದು ಬೇಡ ವರ್ಷ ಬೇಡ, ಒಂದು 6 ತಿಂಗಳು 10 ತಿಂಗಳು ಇದನ್ನೆಲ್ಲ ತಗೊಂಡು ಬನ್ನಿ, ಸುಮ್ಮನೆ ಇಲ್ಲಿ ಕಣ್ಮುಚ್ಕೊಂಡು ಬ್ಲೈಂಡಾಗಿ ಬರಬೇಡಿ ಅಂತ ಹೇಳಬೇಕಾದಂಥ ಒಂದು ತುರ್ತಿದೆ ಅಂತ ಅನಿಸೋದಿಲ್ಲ ನಿಮಗೆ?
100% ಇದೆ. ಬಟ್ ಕೇಳೋರು ಯಾರು ಸರ್ ಅದನ್ನ? ಇವಾಗ ಫಾರ್ ಎಕ್ಸಾಂಪಲ್ ಈಗ ನಾವು ಕರೆದು ಕೂರಿಸಿ ಕೇಳಿ ಇವನ್ ಮಾತು ನಾನು ಯಾಕೆ ಕೇಳಬೇಕು ಅನ್ನೋರು ಇರ್ತಾರೆ.
ಕರೆಕ್ಟ್, ದುಡ್ಡು ಹಾಕೋ ನಾನು.
ಇಲ್ಲ ಚೇಂಬರ್ ಹೇಳಿದ್ರೇನೆ ಹೆಂಗಿದೆ, ಇವಾಗ ನಮ್ಮ ಫಿಲಮ್ ಚೇಂಬರ್ ಅವ್ರು ಕರೆದು ದೊಡ್ಡ ದೊಡ್ಡವ್ರು ಕೂತ್ ಹೇಳ್ತೀವಿ ಅಂದ್ರೆ ನನ್ನ ದುಡ್ಡು ನನ್ನ ಇಷ್ಟ ಅನ್ನೋ ಲೆವೆಲಲ್ಲಿ ಇದ್ದಾರೆ. ಸೊ ಹಾಗಾಗಿ I think ಅದು ಪರ್ಸ್ನಲಿ ಎಕ್ಸ್ಪೀರಿಯನ್ಸ್ ಮಾಡಿದಾಗ ಮಾತ್ರನೇ ಗೊತ್ತಾಗುವಂಥದ್ದು.
ಫಿಲ್ಮ್ ಚೇಂಬರ್ ನಿಮಗೆ ಕೆಲವು ಕಹಿ ಘಟನೆಗಳನ್ನ ಕೊಟ್ಟಿದೆ ಅಂತ ಕೇಳಲ್ಪಟ್ಟೆ, ಹೇಳ್ಬೋದು ಅದನ್ನು?
ಹೌದು, 100% ಸರ್, ಅದರಲ್ಲೇನಿಲ್ಲ. ಈಗ ನಾನು ನನ್ನ ಪ್ರೀವಿಯಸ್ ಸಿನಿಮಾ ಬೈರಾಗಿ ಅಂತ ಒಂದು ಸಿನಿಮಾ ಮಾಡಿದೆ.
ಹ್ಮ್.
ಆ ಸಿನಿಮಾದಲ್ಲಿ ನಾನೊಬ್ರು ನಿರ್ದೇಶಕರನ್ನ ಆಯ್ಕೆ ಮಾಡಿ, ಅವ್ರೊಂದು ಮಾಡಿದ ಸಿನಿಮಾ ಮೇಲೆ ತುಂಬಾ ಪ್ರೀತಿಯಿಂದ ಅವ್ರನ್ನ ಆಯ್ಕೆ ಮಾಡಿ ಸಿನಿಮಾ ಮಾಡಿದೆ. ಸೊ ಇವತ್ತಿಗೂ 2 ವರ್ಷ ಆಗಿದೆ, ಬಟ್ ಸ್ಟಿಲ್ ಒಂದು ಕೋರ್ಟ್ ಕೇಸ್ ಫೇಸ್ ಮಾಡ್ತಾನೆ ಇದ್ದೀನಿ.
ಏನದು?
ಸರ್, ನಿರ್ದೇಶಕರದು ನಿರ್ಮಾಪಕರದು ಒಂದು ಡಿಸ್ಪ್ಯೂಟ್ ಸಿನಿಮಾ ವಿಚಾರವಾಗಿ.
ಹ್ಮ್ ಹ್ಮ್
ನಾನು ಅವರು ಮುಗಿಸ್ಬೇಕಾದಂಥ ಕೆಲಸ ಮಾಡಿಲ್ಲ ಅಂತ, ಅವರು ನಾನು ಮಾಡಿದ್ದೀನಿ, ನನ್ನ ಸಂಭಾವನೆ ಪೂರ್ತಿ ಕೊಡಿ ಅಂತ, ನಾನು ಕೊಡೋದು ಕೊಟ್ಟಿದ್ದೀನಿ ಅಂತ. ಸೊ ದಾಖಲೆಗಳಿದೆ, ಎಲ್ಲವೂ ಇದೆ, ಇದು ಕೋರ್ಟಲ್ಲಿ ನಡೀತಾ ಇದೆ.
ಹ್ಮ್
ಬಟ್ ಇದಕ್ಕೆ ಮೂಲ ಕಾರಣ ಅಂತ ಹುಡ್ಕಕ್ ಶುರು ಮಾಡಿದಾಗ, ಯಾಕಂದ್ರೆ 2 ವರ್ಷ ಜರ್ನಿ ಮಾಡಿದ ನಿರ್ದೇಶಕರವರು ನನ್ನ ಜೊತೆಗಾಗ್ಲಿ, ಶಿವಣ್ಣ ಅಂದ್ರೆ ಅಷ್ಟು ಭಯಭಕ್ತಿ ಇದ್ದಂಥ ವ್ಯಕ್ತಿ.
ಹ್ಮ್ ಹ್ಮ್
ಶಿವಣ್ಣ ಅವ್ರು ಒಂದ್ ಕೆಲವು ಸಲ ಏನೋ ಇನ್ಸಿಡೆಂಟ್ಗಳಾದಾಗ ಅವ್ರ ಕೈಲಿ ಹೇಳಿಸ್ದಾಗ ಕೇಳಿ ಸುಮ್ಮನಾದಂಥ ವ್ಯಕ್ತಿ ಅವರು ಡೈರೆಕ್ಟರ್. ಬಟ್ ಎಲ್ಲಿ ಮಿಸ್ಲೀಡ್ ಆದ್ರು ಅಂತ ನಾನೊಂದು ರಿಸರ್ಚ್ ಮಾಡಿದಾಗ ನೇರವಾಗಿ ಹೋಗಿ ನಾನು ನಮ್ಮ ಫಿಲಮ್ ಚೇಂಬರಲ್ಲೂ ಕೇಳಿದ್ದಿದೆ. ಆಗ ಅವ್ರು ಕೊಟ್ಟಂತ ರೀಸನ್ ತುಂಬಾ ಸಿಲ್ಲಿ ಅಂತ ಅನಿಸ್ತು. ಸೊ ಅವ್ರು ಕೊಟ್ಟಂತ ಒಂದು ಲೆಟರ್ ಇಂದ ಕೋರ್ಟ್ಗೆ ಹೋಯ್ತು ಇದು ವಿಷಯ, ನಮ್ಮಲ್ಲಿ ಬಗೆಹರಿಯುವಂಥದ್ದು.
ಈಗ ಅವರು ವೆರಿಫೈ ಇತ್ಯಾದಿ, ನೀವಲ್ಲಿ ಮೆಂಬರು, ನಿಮ್ಮನ್ನು ಒಂದು ಕರೆದು ಮಾತಾಡಿ ಅದಕ್ಕೊಂದು ಪೂರ್ವರಂಗ ಅಂತ ಇರ್ತದಲ್ಲ.
ಸರ್ ಹೌದು ಹೌದು, ಕರಿಯಕ್ಕೆ ಅಂತ ಒಂದು ನೋಟಿಸ್ ಅಂತ ಕಳಿಸ್ತಾರೆ.
ಹ್ಮ್.
ನಾವು ಅಟೆಂಡ್ ಮಾಡಕ್ ಟೈಮ್ ಬೇಕಲ್ವಾ?
ಹಾ, ಹೌದು.
ಸಿನಿಮಾ ರಿಲೀಸ್ ಮಾಡಿರ್ತೀನಿ, ಸಿನಿಮಾ ಒಂದು ಆವ್ರೇಜ್ ಆಗಿ ಹೊಡೆದ್ರು ಇವತ್ತು 3 ತಿಂಗಳು ಬೇಕು ಸೆಟ್ಲ್ಮೆಂಟ್ ಹಾಕ. 3 ತಿಂಗಳು ನಿರ್ಮಾಪಕರುಗಳು ಸಿಗೋದೇ ಕಷ್ಟ, ಅಷ್ಟು ಬ್ಯುಸಿ ಇರ್ತಾರೆ. ಈ ರೀಸನ್ನ ಕೊಟ್ಟು ನಾನು ಒಂದ್ ಸ್ವಲ್ಪ ಟೈಮ್ ತಗೊಳ್ಳಿ, ಬರ್ತೀನಿ, ಕೂರೋಣ, ಮಾತಾಡೋಣ ಅಂತ ಹೇಳಿರೋ ಗ್ಯಾಪಲ್ಲಿ ಅವ್ರು ಹೇಳ್ತಾರೆ ಪೇಪರ್ ಮಧ್ಯೆ ಇನ್ನೊಂದು ಪೇಪರ್ ಇಟ್ಬಿಟ್ಟು ಸೈನ್ ಹಾಕ್ಸ್ಬಿಟ್ರು, ಕ್ಷಮಿಸ್ಬಿಡಿ ನಮ್ಮನ್ನ, ಇವಾಗ ನಮ್ಮ ಕಡೆಯಿಂದ ಏನಾಗಬೇಕು ಮಾಡ್ಕೊಡ್ತೀವಿ ಅಂತ.
ಅದೇನು ಮುಖ್ಯಮಂತ್ರಿ ಕಚೇರಿನ?
ಈಗಾಗೋಗಿದೆ, ಹೀಗಾಗಿದೆ.
ಇಲ್ಲ, ಅಷ್ಟು ಇಗ್ನೋರ್ ಮಾಡುವಂಥ, ಅಷ್ಟು ಬ್ಯುಸಿ, ಅದನ್ನು ನೋಡ್ದೇನೆ ಸಿಗ್ನೇಚರ್ ಮಾಡುವಂಥ ವ್ಯವಸ್ಥೆ ಇದೆಯಾ ಅಲ್ಲಿ?
ಹೌದು ಸರ್, ವ್ಯವಸ್ಥೆ ಇದ್ದಿದ್ರೆ ಹೀಗಾಗ್ತಿರ್ಲಿಲ್ಲ, ಅವ್ಯವಸ್ಥೆ ಆಗಿರೋದಕ್ಕೆ ಹೀಗಾಗ್ತಾ ಇದೆ.
ಹ್ಮ್
ಇದು ದೊಡ್ಡ ಹೊಡೆತ ಬಿತ್ತು ನನಗೆ.
ಹ್ಮ್
ಈಗ ಭೀಮಾಗೂ ಏನಾಯ್ತು, ಒಂದು ಹಾಡಿನ್ಗೆ ಕೋರ್ಟ್ಗೆ ಹೋಗಿತ್ತು, ಸ್ಟೇ ತರಬೇಕು ಅನ್ನೋದು.
ಹ್ಮ್. ಅದರ ಹಿನ್ನೆಲೆ ಏನು ಹಾಡಿಂದು?
ಸರ್, ಹೊಸ ನಿರ್ಮಾಪಕರು ಏನಾಗುತ್ತೆ, ಅವ್ರು ಏನಂತಾರೆ, ನಾನು 2022ನಲ್ಲಿ ಈ ಸಾಂಗ್ನ ರೆಕಾರ್ಡ್ ಮಾಡಿದ್ದೀನಿ ಅಂತ.
ಹಾಂ. ಹ್ಮ್ ಹ್ಮ್
ಅದು ಫೋಕ್ ಸಾಂಗ್. ಇವಾಗ ಫಾರ್ ಎಕ್ಸಾಂಪಲ್ ಚಲಿದರೋ ಮಲ್ಲಿಗೆಯ ಯಾರು ಎಷ್ಟು ಸಿನಿಮಾದಲ್ಲಿ ಬೇಕಾದ್ರೆ ಬಳಸ್ಬೋದು, ಟ್ಯೂನ್ ಮಾತ್ರ ಮ್ಯಾಟ್ರ್ ಆಗುತ್ತೆ.
ಹ್ಮ್.
ನಾವು ಚೇಂಜ್ ಮಾಡ್ಕೊಂಡು ಮಾಡ್ಕೋಬೋದು, ಅದ್ರ ಬಗ್ಗೆ ಎಲ್ಲೂ ಡಿಸ್ಪ್ಯೂಟ್ ಬರೋದಕ್ಕೆ ಸಾಧ್ಯನೇ ಇಲ್ಲ, ಯಾವುದು ಕಾಪಿ ರೈಟ್ ಬರಲ್ಲ. ನಮಗೆ ಗೊತ್ತಿಲ್ಲ, ಅವರು ನಮ್ಮ ಕಾಡು ನಾಗರಹೊಳೆ ಫಾರೆಸ್ಟ್ ಟ್ರೈಬ್ಸ್ ಏನಿದ್ದಾರೆ ಅವ್ರ ಹತ್ರ ನಾವೊಂದು ಹಾಡು ಹೇಳ್ಸಿದ್ವಿ. ಇದು ಆಮೇಲೆ ಇದು ಬೇಕಂತ ಮಾಡಿದ್ದು ಅಲ್ಲ, ವಿಜಯ್ ಸರ್ ಪ್ಯಾಟರ್ನ್ ಅದು. ಈಗ ನಮ್ಮ ಟಿನಿಗ ಮಿನಿಗ ಟಿಶ ಮಾಡಿದ್ರು ಸಲಗಾದಲ್ಲಿ, ಅವ್ರದ್ದೊಂದು ಸ್ಟೈಲ್ ಇದೆ, ಅವ್ರು ಜಾಸ್ತಿ ಕಾಡಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾರೆ ವಿಜಯ್ ಸರ್.
ಹೌದು.
ಹಾಗಾಗಿ ಅಲ್ಲಿ ಇರೋಂಥ ಟ್ಯಾಲೆಂಟ್ಸ್ನ ಇಲ್ಲ ಏನೋ ಇವ್ರಿಗೆ ಇಷ್ಟ ಆಗಿದ್ದನ್ನ ಹಿಡಿದಿಟ್ಟಿರ್ತಾರೆ. ನಾನು ಈ ಪ್ರಾಜೆಕ್ಟಲ್ಲಿ ಇದು ಯೂಸ್, ಆ ಥರ ಇದನ್ನ ಯೂಸ್ ಮಾಡಿದ್ವಿ. ಇದು ರಿಲೀಸ್ ಆದಾಗ ಒಂದು ಸಡನ್ ಆಗಿ ಒಂದು ನನಗೆ ಚೇಂಬರಿಂದ ಕಾಲ್ ಬರುತ್ತೆ, ಈ ಥರ ಒಬ್ರು ಯಾರೋ 2022ನಲ್ಲಿ ಮಾಡಿಬಿಟ್ಟಿದ್ದಾರಂತೆ, ಅವ್ರೊಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇದನ್ನ ಅಟೆಂಡ್ ಮಾಡಿ.
ಹ್ಮ್.
ನಾನೇನು ಹೇಳ್ತೀನಿ, ಸರ್ ನಾ ಬಂದು ಅಟೆಂಡ್ ಮಾಡೋದೇನು ಅದರಲ್ಲೇನು ದೊಡ್ಡ ಇದಿಲ್ಲ, but it is a folk song. ನೀವು ನನಗೆ ನೋಟಿಸ್ ಕೊಡೋಕ್ಕಿಂತ ಮುಂಚೆ ಇದು ಫೋಕ್, ಇದು ವೆರಿಫೈ ಮಾಡ್ಬೇಕು ನೀವು. ಇವಾಗ ಅವ್ರು ಹಾಕಿರೋ ಕಂಪ್ಲೇಂಟ್ ಏನಿದೆ ನೀವು ಅವ್ರಿಗೆ ಅರಿವು ಮೂಡಿಸ್ಬೇಕು, ಇದು ಫೋಕ್ ಸಾಂಗು, ಯಾರು ಜಾನಪದ ಹಾಡು ಯಾರು ಬೇಕಾದ್ರೂ ಬಳಸ್ಬೋದು ನೀವು ಟ್ಯೂನ್ ಚೇಂಜ್ ಮಾಡಿ. ಫಸ್ಟ್ ಕಾಪಿ ರೈಟ್ ಬರೋದು ಕೃಷ್ಣ ಅವ್ರಿಗೆ, because ರಿಲೀಸ್ ಮಾಡಿರೋದು ನಾನು.
ಹೌದು.
ಅವ್ರು ರಿಲೀಸ್ ಮಾಡಿದ್ರೆ ಖಂಡಿತ ನಾ ಟ್ಯೂನ್ ಚೇಂಜ್ ಮಾಡಿರ್ತಿದ್ನೇನೋ. ನಾವು ನಮಗೆ ಆ ಕಾಡು ಜನ ಏನ್ ಹಾಡ್ಕೊಟ್ಟಿದ್ದಾರೆ ಹಾಗೆ ಇಟ್ಕೊಂಡಿದೀವಿ. ಅದು ದೊಡ್ಡ ಹಿಟ್, ಅದು song mega blockbuster hit ಅದು.
ಮತ್ತದು ಹಾ.
ಅದಕ್ಕೆ ಅಡ್ಡಿ ತರಕ್ ಟ್ರೈ ಮಾಡಿದ್ರು.